ಸೈಕಲಾಜಿಕಲ್ ಇತ್ತು. ಏನ್ ಕೇಳಿದ್ರೆ, ರಾತ್ರಿ ನಿದ್ದೆ ಬರಬೇಕಾದ್ರೆ ಡ್ರಿಂಕ್ಸ್ ಹಾಕಬೇಕು ಅಂತ ನನಗೆ ಸ್ವಲ್ಪ ಹ್ಯಾಬಿಟ್ ಇತ್ತು. ನಾನು ಅದಕ್ಕಾಗಿ, ಯಾಕೆಂದ್ರೆ ಹ್ಯಾಬಿಚುವಲ್ ಡ್ರಿಂಕ್ ಅಲ್ಲದಿದ್ರು ಕೂಡ ನಿದ್ದೆ ಬರೋದಕ್ಕಾಗಿ ನಾನೊಂದು ಡ್ರಿಂಕ್ಸ್ ಹಾಕ್ತೇನೆ. ನನಗೆ ಅದು ಒಂದು ತಿಂಗಳಿಗೆ ಸಂಪೂರ್ಣವಾಗಿ ಅದನ್ನ, ಇದು ನಿದ್ದೆಗೆ ಡ್ರಿಂಕ್ಸ್ ಎನ್ನುವುದು ಇದಲ್ಲ, ಅದಕ್ಕೆ ಬೇರೆ ಇದೆ ಅನ್ನೋದು ನಾನು ಇಲ್ಲಿ ಬಂದು ಕಂಡುಕೊಂಡೆ. ಹೌದು, ಯಾಕಂದ್ರೆ ಎಲ್ಲರೂ ಕೇಳಿದ್ರೆ ಈಗ ಜನರೇಷನ್ ಹೇಗೆ ಅಂದ್ರೆ ಪುರ್ಸೋತಿಲ್ಲ ಪುರ್ಸೋತಿಲ್ಲ ಅಂತ ಹೇಳುವಂತದ್ದು. ಪುರ್ಸೋತಿಲ್ಲ ಅಂತ ಹೇಳುವವರೆಲ್ಲ ಯೋಚನೆ ಮಾಡಬೇಕು, ಆರೋಗ್ಯ ಇದ್ರೆ ಪುರ್ಸೊತ್ತಿಲ್ಲ ಇರ್ಬೇಕು. ಆದ್ರೆ ಆರೋಗ್ಯ ಇದ್ರೆ ಎಲ್ಲವೂ ಸೌಭಾಗ್ಯ, ಸೌಭಾಗ್ಯ.
ಓಕೆ, ನಮಸ್ತೆ. ನಾವು ಕಾರ್ಕಳ ಸೆಂಟರ್ ಇಂದ ಮಾತಾಡ್ತಾ ಇದ್ದೇವೆ. ಸೊ ನಮ್ ಜೊತೆ ಬಂದ್ಬಿಟ್ಟು ನಿವೃತ್ತ ಎಸ್ ಐ ಅಧಿಕಾರಿ ಆಗಿರುವಂತಹ ರಾಜಾರಾಮ್ ಬ್ರದರ್ ನಮ್ ಜೊತೆ ಇದ್ದಾರೆ. ಸೊ ಬ್ರದರ್ ಹತ್ರ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಕೇಳ್ತಾ ಬರುವ. ಮೂಡುಬಿದ್ರೆಯಿಂದ ಬರ್ತಾ ಇದ್ದೀವಿ. ಸೊ ಈಗ ಸೆರಾ ಕೇರಿಗೆ ಬರುವವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗಿಯೂ ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ, ಈಗ ವಯಸ್ಸಾದ ಕೂಡಲೇ ನಮ್ಗೆ ಆರೋಗ್ಯ ಹದಗೆಡುವುದು ಸ್ವಾಭಾವಿಕ. ಆಗ ಇಂಥ ಥೆರಪಿಗಳಿಂದಾಗಿ ಈ ಆರೋಗ್ಯ ಯಥಾಸ್ಥಿತಿ ಮುಂದುವರಿಸ್ತಾ ಹೋಗ್ತಾ ಇದೆ. ನನಗೆ ಒಂದು ತಿಂಗಳಲ್ಲಿ ತುಂಬಾ ಆಕ್ಟಿವ್ ಇದ್ದಾನೆ, ಆಕ್ಟಿವ್ ಇದ್ದಾನೆ. ಮತ್ತೆ ಇನ್ನೊಂದು ನಾನು ಹೇಳ್ಬೇಕೇನು ಕೇಳಿದ್ರೆ, ನಾನು ಚಂದ ಇದ್ದೇನೆ ಗೊತ್ತಿಲ್ಲ, ನನ್ಗೆ ಈಗ ಎಲ್ಲರೂ ಹೇಳಿಕ್ ಶುರು ಮಾಡಿದ್ದಾರೆ, ನೀವು ಒಂದು ತಿಂಗಳು ಬಹಳ ಚಂದ ಇದ್ದೀರಿ ಅಂತ. ಏನ್ ಬದಲಾವಣೆಗಳಾಗಿದ್ದು ಗೊತ್ತಿಲ್ಲ.
ಮೆಡಿಸಿನ್ಗೆ ಮತ್ತೆ ಇಂತಹ ಒಂದು ಥೆರಪಿಗೆ ಏನಾದ್ರೂ ಚೇಂಜಸ್ ನಿಮ್ಗೆ ಗೊತ್ತಾಯ್ತಾ?
ಗೊತ್ತಾಗ್ತದೆ ಮೇಡಮ್. ಯಾಕೆ ಅಂತ ಹೇಳಿದ್ರೆ, ನಾವು ಮೆಡಿಸಿನ್ ತಕೊಳ್ಳುವ ಟೈಮಿನಲ್ಲೇ ನನ್ಗೆ ರೈಸ್ ಆಗ್ತಾ ಇತ್ತು. ಮೆಡಿಸಿನ್ ತಕೊಂಡ್ರು ಕೂಡ ಶುಗರ್ಗಳು ಹೆಚ್ಚಿಗೆ ಆಗ್ತಾ ಇತ್ತು. ಈಗ ಇದು ಥೆರಪಿಗೆ ಬಂದ ಮೇಲೆ ಹೆಚ್ಚಿಗೆ ಅಂತ ಆಗ್ಲಿಲ್ಲ, ಕಡಿಮೆ ಆಗ್ತಾ ಇದೆ. ಆಗ ನಾನು ಇಲ್ದಿದ್ರಿಂದ ಏನ್ ಮಾಡ್ತೇವೆ ಅಂದ್ರೆ, ಮೊದಲು ನಾವು ಒಂದು ಮಾತ್ರೆ ತಕೊಂಡ ಕೂಡಲೇ ಅದು ಜಾಸ್ತಿ ಆದ ಕೂಡಲೇ ಅದಕ್ಕೆ ಇನ್ನೊಂದು ಮಾತ್ರೆಯನ್ನು ತಗೊಳ್ತೇವೆ. ರಾತ್ರಿಗೆ ಹಗಲಿದ್ದ ತಗೊಂಡ್ರೆ ರಾತ್ರಿ ಪುನಃ ತಗೊಳ್ತೇವೆ. ಆದ್ರೆ ಅಂತ ಸನ್ನಿವೇಶಗಳು ನನಗೆ ಯಾವುದೂ ಕೂಡ ಈಗ ಬರ್ಲಿಲ್ಲ.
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 ಓಕೆ ಬ್ರದರ್, ಈಗ ಫ್ರೀ ಆಗಿ ನಾವು ಥೆರಪಿ ಕೊಡ್ತಾ ಇದ್ದೇವೆ.
ಹೌದು.
ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇದು ಒಂದು ಸೌಭಾಗ್ಯ ಹೆಚ್ಚಿನ ಅಂಶ. ನಾನೀಗ ನೀವು ಮೂಡುಬಿದಿರೆಲ್ಲೇ ಎಲ್ಲ ಇದ್ರೆ ಎಲ್ರಿಗೂ ಹೇಳ್ತಿದ್ದೆ, ನಾವು ಅಲ್ಲಿಂದ ತುಂಬಾ ಜನ ಬರ್ಬೋದು ಅಂತ. ಆದ್ರೂ ಸಹ ನಾವು ಈಗ ಮಳೆಗಾಲ ಆದ್ರಿಂದ ಹೆಚ್ಚು ನಾವು ಇದು ಮಾಡೋದಿಲ್ಲ. ಇದರ ಸದುಪಯೋಗವನ್ನು ಖಂಡಿತ ಪಡ್ಕೊಳ್ಬೇಕು. ಮನುಷ್ಯ ಆರೋಗ್ಯವಾಗಿ ಇರ್ಬೇಕು ಅಂತ ಹೇಳಿದ್ರೆ ನಾವು ಪ್ರಥಮವಾಗಿ ಆರೋಗ್ಯಕ್ಕೆ ಕೊಡ್ಬೇಕು ಎಲ್ಲ ನಮ್ಮ ಸಮಯವನ್ನು. ನಾನೀಗ 8:30 ಗಂಟೆಗೆ ಹೊರಟ್ರೆ ಮಧ್ಯಾಹ್ನ 12:30 ಗಂಟೆಗೆ ನನ್ನ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿದ್ದೇನೆ. ನಾನು ಏನಿದ್ರು ನಂದು ಮತ್ತೆ ಮಧ್ಯಾಹ್ನ ನಂತರ ಅದನ್ನ ಅಷ್ಟು ಸಮಯವನ್ನು ನಾನು ಇದಕ್ಕಾಗಿ ಮೀಸಲಿಟ್ಟಿದ್ದೇನೆ. ಹೆಚ್ಚಿನ ಅಂಶ ನಮ್ಮ ಆರೋಗ್ಯದ ಬಗ್ಗೆ ಎಲ್ಲರೂ ಸ್ವಲ್ಪ ಸಮಯವನ್ನಾದ್ರೂ ಮೀಸಲಿಡಬೇಕು. ಹೌದು, ಯಾಕಂದ್ರೆ ಎಲ್ಲರೂ ಕೇಳಿದ್ರೆ ಈಗ ಜನರೇಷನ್ ಹೇಗೆ ಅಂದ್ರೆ ಪುರ್ಸೋತಿಲ್ಲ ಪುರ್ಸೋತಿಲ್ಲ ಅಂತ ಹೇಳುವಂತದ್ದು. ಪುರ್ಸೋತಿಲ್ಲ ಅಂತ ಹೇಳುವವರೆಲ್ಲ ಯೋಚನೆ ಮಾಡಬೇಕು, ಆರೋಗ್ಯ ಇದ್ರೆ ಪುರ್ಸೊತ್ತಿಲ್ಲ ಇರ್ಬೇಕು. ಆದ್ರೆ ಆರೋಗ್ಯ ಇದ್ರೆ ಎಲ್ಲವೂ ಸೌಭಾಗ್ಯ. ಸೌಭಾಗ್ಯ. ಬಿಟ್ಟು ಒಳ್ಳೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ, ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಆದ್ರೆ ನೆಗೆಟಿವ್ ಚಿಂತೆಗಳೆಲ್ಲ ಬೇಡ. ಯಾಕಂತ ಹೇಳಿದ್ರೆ ಕೆಲವರಿಗೆ ಇದು ಬೇಗ ಗುಣ ಆಗಬಹುದು, ಇನ್ನು ಕೆಲವರು ಸ್ವಲ್ಪ ನಿಧಾನವಾಗಿ ಆಗಬಹುದು. ಇದು ಏನು ಕೇಳಿದ್ರೆ ನಮ್ಮ ಬದುಕಿನ ಸ್ಟ್ರಕ್ಚರ್ಗಳು ಸರಿಯಾಗುವಾಗ ನಮ್ಗೆ ಫಾಸ್ಟ್ ಆಗಿ ಥೆರಪಿ ಆಗ್ತದೆ. ನಾನು
Thank you sir.